ಶ್ರೀ ಭೂ ಸಮೇತನಾದಂಥ ವೆಂಕಟೇಶ ದೇವರು ಇಲ್ಲಿದ್ದಾರೆ. ಸುಮಾರು ಮುನ್ನೂರು ವರ್ಷಗಳ ಕಾಲ, ಮುನ್ನೂರು ವರ್ಷ ಹಳೆಯ ಪುರಾತನವಾದಂತಹ ದೇವಸ್ಥಾನ ಇದು.
ಸ್ಥಾಪನೆ ಅಂದ್ರೆ ಇವು ಸ್ಥಿರ ಮೂರ್ತಿ ಅಲ್ಲ, ಚರಮೂರ್ತಿ ಇವು.
ನಮಸ್ಕಾರ ವೀಕ್ಷಕರೇ, PURANIK VLOGS ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದಿವಸ ನಾವು ಇರುವಂಥದ್ದು ವಿಜಯಪುರ ನಗರದ ಗುಜ್ಜರಗಲ್ಲಿ ಹಾಗೂ ದರ್ಬಾರ್ ಹೌಸ್ ಪಕ್ಕದಲ್ಲಿ ಇರುವಂತಹ ಪುರಾತನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಮುಂದೆ ಇದ್ದೇವೆ. ಪುರಾತನ ಅಂತಂದರೂ ಸರಿ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಬನ್ನಿ, ಈ ದೇವಸ್ಥಾನದ ಬಗ್ಗೆ ಇಲ್ಲಿಯ ಅರ್ಚಕ ವರ್ಗದಿಂದ ಇನ್ನಷ್ಟು ವಿವರವಾದಂಥ ಮಾಹಿತಿಯನ್ನು ಪಡೋಣ. ಬನ್ನಿ.
ಇದು ಮುನ್ನೂರು ವರ್ಷ ಹಳೆಯದಂಥ ವೆಂಕಟೇಶ್ವರ ದೇವಸ್ಥಾನ. ಇದು ಅರ್ಚಕರು ನಮ್ಮ ಜೊತೆಗಿದ್ದಾರೆ. ಇದು ಮುನ್ನೂರು ವರ್ಷ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಇದ್ರದ್ದು ಇತಿಹಾಸ ಸ್ವಲ್ಪ ವಿವರಣೆ ಮಾಡ್ತೀರಿ?
ನಮ್ಮದು ಮೂಲ ಮನಗೂಳಿ ಗ್ರಾಮದವ್ರು ನಾವು. ಮನಗೂಳಿ ಗ್ರಾಮದಿಂದ ಶೇಷಭಟ್ ಅಂತ ನಮ್ಮ ಮೂಲ ಪುರುಷರು ಇಲ್ಲಿ ವಿಜಾಪುರಕ್ಕೆ ಬಂದರು. ವಿಜಾಪುರಕ್ಕೆ ಬಂದು ಆನೆಕಿಂಡಿ ಸಂಸ್ಥಾನ ಅಂತ ಇತ್ತು ಇದು. ಆನೆಕಿಂಡಿ ಸಂಸ್ಥಾನದೊಳಗೆ ಅವರು ಈ ವೆಂಕಟರಮಣನ ಆರಾಧಕರು. ಹೀಗಾಗಿ ಅವರು ಏನದ ಇದನ್ನು ಇದು ಮಾಡಿದರು. ಅದು ತದನಂತರ ಅಷ್ಟರಾಗೆ ಅವರೇನು ನಮ್ಮ ಮೂಲ ಪುರುಷರು ಶೇಷಭಟ್ರು ಬಂದಿದ್ರಲ್ಲ, ಅವರು ಇದನ್ನು ಅರ್ಚನೆ ಚಾಲು ಮಾಡಿದರು. ಅವರಿಂದ ನಮ್ಮ ಈ ಮನೆತನ ಹಾಗೆ ಬೆಳ್ಕೊತ ಬಂದು ಇವತ್ತಿಗೆ ದೇವಸ್ಥಾನದ ಪೋ ಹದಿನಾರು ನೂರ ಅರವತ್ತು ಸ್ಥಾಪನಾ ಆದ ದಿವಸ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಶುಕ್ಲ ಪಕ್ಷ ಷಷ್ಠಿ ಅಂತ ಹೇಳ್ತಾರೆ. ಇವು ಫಿಕ್ಸ್ಡ್ ಮೂರ್ತಿ ಅಲ್ಲ, ಚಲಮೂರ್ತಿ.
ತಿರುಪತಿ ಒಳಗೆ ಇದಿತ್ತು. ತಿರುಪತಿ ಉತ್ಸವದೊಳಗೆ ಇವನ್ನ ಆರಾಧನೆ ಒಳಗೆ ಇದನ್ನ ಇವು ಮೂರ್ತಿ ಇದನ್ನ ಉತ್ಸವ ಮೂರ್ತಿ ಅಂತ ಉಪಯೋಗಿಸ್ತಿದ್ರು ಅಂತ ಹೇಳ್ತಾರೆ. ಅವು ಮೂರ್ತಿ ಇಲ್ಲಿ ಬಂದು ನಾವು ಸ್ಥಾಪನೆ ಮಾಡಿದ್ವಿ. ಸ್ಥಾಪನೆ ಅಂದ್ರೆ ಇವು ಸ್ಥಿರ ಮೂರ್ತಿ ಅಲ್ಲ, ಚರಮೂರ್ತಿ ಇವು. ಮೂರು ಮೂಲ ಮಂತನವ. ಒಬ್ಬರಿಗೆ ಒಂಬತ್ತು ವರ್ಷಕ್ಕೆ ಪೂಜೆ ಬರ್ತದೆ, ಒಬ್ಬ ಒಂದು ಮಂತಂದವ್ರಿಗೆ ಆರು ವರ್ಷಕ್ಕೆ ಬರ್ತದೆ, ಒಂದು ವರ್ಷದ ಒಂದು ಮಂತದವ್ರಿಗೆ ಮೂರು ವರ್ಷಕ್ಕೆ ಬರ್ತದೆ.
ನವರಾತ್ರಿ ಉತ್ಸವದಲ್ಲಿ ಪ್ರತಿ ವರ್ಷ ಪ್ರತಿಯೊಬ್ಬರಿಗೂ ಒಂದು ಪರ್ಯಾಯ ಬರ್ತದೆ. ಆ ಪರ್ಯಾಯದೊಳಗೆ ವರ್ಷದ ತನಕ ಅವರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ಮೇಲೆ ನವರಾತ್ರಿ ಉತ್ಸವ ಏನದ ಎಲ್ಲ ಮನೆತನದವರು ಕೂಡಿ ಇದನ್ನು ವಿಜೃಂಭಣೆಯಿಂದ ನಾವು ನವರಾತ್ರೋತ್ಸವವನ್ನು ಆಚರಿಸ್ತೇವೆ.
ಆಚರಿಸ್
ಭಕ್ತರು ಸಾಕಷ್ಟು ಮಂದಿ ಬರ್ತಾರೆ. ಮೊದಲಿನಕ್ಕಿಂತ ಎಷ್ಟೋ ಸುಧಾರಣೆ ಆಗಿದೆ. ಮೊದಲು ಹಳೇ ಇದು ಇತ್ತು, ಪುರಾತನ ಗುಡಿ ಇತ್ತು.
ಪುರಾತನ ಗುಡಿ
ಪುರಾತನ ಗುಡಿ ಈಗ ತೆಗೆದು ಎಲ್ಲ ಭಕ್ತರಿಂದ ಮತ್ತು ನಮ್ಮ ಮನೆತನದವರಿಂದ ಕೂಡಿಕೊಂಡು ಇದನ್ನು ಭವ್ಯವಾದ ಒಂದು ಮಂದಿರವನ್ನು ಕಟ್ಟೆವು, ರಿನೋವೇಷನ್ ಮಾಡೆವು.
ರಿನೋವೇಷನ್
ರಿನೋವೇಷನ್ ಜೊತೆಗೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರ ತನಕ ಮೇಲಿನ ಒಂದು ಅಂತಸ್ತನ್ನು ಸುಧಾ ನಾವು ಮಾಡೆವು. ಸಾರ್ವಜನಿಕರಿಗೆ ಈಗ ಪ್ರಸಾ ಅನ್ನ ಪ್ರಸಾದ ಅದು ಏನೋ ಹೆಚ್ಚು ಮಂದಿ ಬಂದ್ರಂದ್ರೆ ಅದನ್ನು ವ್ಯವಸ್ಥೆ ಮಾಡ್ಲಿಕ್ಕಂತ ಮೇಲೆ ಒಂದು ಅಂತಸ್ತು ಕಟ್ಟೆವು. ಈಗ ವಿಜೃಂಭಣೆಯಿಂದ ದೇವಸ್ಥಾನದ ಇದು ನವರಾತ್ರೋತ್ಸವ ಮಾತ್ರ ನಡೀತದೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇಲ್ಲಿ ವಿಶೇಷವಾಗಿ ಶ್ರೀಭೂ ಸಮೇತನಾಗಿಂಥ ವೆಂಕಟೇಶ ದೇವರು ಇದ್ದಾರೆ. ಸುಮಾರು ಮುನ್ನೂರು ವರ್ಷಗಳ ಕಾಲ, ಮುನ್ನೂರು ವರ್ಷ ಹಳೆಯ ಪುರಾತನವಾದಂತಹ ದೇವಸ್ಥಾನ ಇದು. ಇಲ್ಲಿ ಪ್ರತಿ ವರ್ಷ ನವರಾತ್ರಿ ಉತ್ಸವ ವೈಭವದಿಂದ ನಡೀತದೆ. ಎಲ್ಲ ಗುಡಿ ಪರಿವಾರದವರು ವೈಭವದಿಂದಾಗಿ ಇಲ್ಲಿ ಆ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಅಶ್ವಿನ ಮಾಸ ಶುದ್ಧ ಪ್ರತಿಪದೆಯಿಂದ ದಸರೆಯವರೆಗೆ ಇಲ್ಲಿ ಎಲ್ಲ ಕಾರ್ಯಕ್ರಮಗಳು. ಬೆಳಗ್ಗೆ ಆ ವೆಂಕಟೇಶ ದೇವರಿಗೆ ಕಕ್ಕಡಾರತಿ ಅಂತ ಮಾಡ್ತಾರೆ, ತಿರುಪತಿಯಲ್ಲಿ ಹೇಗೆ ಆಗ್ತದೋ ಹಾಗೆ. ಅದೇ ರೀತಿಯಾಗಿ ಮುಂದೆ ಪೂಜೆ ಪುನಸ್ಕಾರಗಳು, ಮಧ್ಯಾಹ್ನ ದೇವರ ಪ್ರಸಾದ, ಮತ್ತು ಇಲ್ಲಿ ಎಲ್ಲ ಭಕ್ತಾದಿಗಳು ದೀಪವನ್ನು ಹಾಕ್ತಾರೆ. ಮನೆಯಲ್ಲಿ ನವರಾತ್ರಿ ದೀಪವನ್ನು ಹಾಕ್ತಾರಲ್ಲ, ಹಾಗೆ ಕೆಲವು ಮನೆಯಲ್ಲಿ ಅನಾನುಕೂಲ ಇದ್ದಕ್ಕಾಗಿ ಇಲ್ಲಿ ಬಂದು ದೇವಸ್ಥಾನದಲ್ಲಿ ದೀಪವನ್ನು ಹಾಕ್ತಾರೆ. ಸಾಯಂಕಾಲ ಆರು ಗಂಟೆಗೆ ಇಲ್ಲಿ ವೆಂಕಟೇಶ ಮಹಾತ್ಮೆ ಪುರಾಣ ಇರ್ತದೆ. ಪ್ರತಿ ವರ್ಷ ಇಲ್ಲಿ ಆ ಸುಮಾರು ಸಾಯಂಕಾಲ ಆರರಿಂದ ಏಳು ಗಂಟೆವರೆಗೆ ಇಲ್ಲಿ ಉಪನ್ಯಾಸ ವೆಂಕಟೇಶ ಮಹಾತ್ಮೆ ಪುರಾಣ ನಡೀತದೆ. ಅದಾದ ನಂತರ ಸಾಯಂಕಾಲ ಎಂಟು ಗಂಟೆಗೆ ಬ್ರ ವಾಹನೋತ್ಸವ. ಪ್ರತಿ ಒಂದೊಂದು ವಾಹನ, ಒಂದು ಸೂರ್ಯ, ಚಂದ್ರ, ನವಿಲು ಮತ್ತು ಹುಲಿ, ಹೀಗೆ ಆನೆ, ಕುದುರೆ, ಶೇಷ ಮತ್ತು ಗರುಡ ದೇವರು ಮತ್ತು ಹನುಮಂತ ದೇವರು, ಹೀಗೆ ಒಂಬತ್ತು ವಾಹನಗಳಿಂದ ಆ ಶ್ರೀನಿವಾಸ ದೇವರಿಗೆ ವಾಹನೋತ್ಸವ ಅಂತ ಮಾಡ್ತಾರೆ. ಎಲ್ಲ ಭಕ್ತಾದಿಗಳು ಕೂಡಿಕೊಂಡು ವೈಭವದಿಂದಾಗಿ ಈ ಆಚರಣೆ ಮಾಡ್ತಾರೆ. ಆಮೇಲೆ ದಸರಾ ದಿವಸ ವಿಶೇಷವಾದಂಥ ಉತ್ಸವ ಇಲ್ಲಿ ನಡೀತದೆ. ಬೆಳಗ್ಗೆ ಪೂಜೆ ಪುನಸ್ಕಾರಗಳು, ನಂತರ ರಥಾಂಗ ಹೋಮ. ಬೆಳಗ್ಗೆ ರಥಾಂಗ ರಥ ರಥೋತ್ಸವ ಮಾಡ್ತೇವೆ. ಆ ರಥಾಂಗ ತನ್ನಿಮಿತ್ತವಾಗಿ ರಥೋತ್ಸವ ರಥಾಂಗ ಹೋಮ ನಡೀತದೆ. ಅದಾದ ನಂತರ ಸುಮಾರು ಮಧ್ಯಾಹ್ನ ಹನ್ನೆರಡು ಹನ್ನೆರಡೂವರೆ ಕಾಲ ಇಲ್ಲಿ ರಥೋತ್ಸವ, ಭವ್ಯವಾದಂತಹ ರಥೋತ್ಸವ ಆರಂಭವಾಗ್ತದೆ. ಶ್ರೀ ವೆಂಕಟೇಶ ದೇವ ಶ್ರೀಭೂಸಮೇತ ವೆಂಕಟೇಶ ದೇವರಿಗೆ ರಥೋತ್ಸವ ನಡೀತದೆ. ಅದಾದ ನಂತರ ಸಾಯಂಕಾಲ ಇಲ್ಲಿ ಸೀಮೋಲ್ಲಂಘನ ಅಂತ ಕರೀತಾರೆ. ಈ ವೆಂಕಟೇಶ ದೇವರ ಗುಡಿಯಿಂದ ಇಲ್ಲೇ ಒಂದು ಪುರಾತನವಾಗಿರುವಂತಹ ಒಂದು ದೇವಸ್ಥಾನ, ಅದು ಇಬ್ರಾಹಿಂಪುರ ವೆಂಕಟೇಶ ದೇವರ ಗುಡಿ ಅಂತಿದೆ. ಅಲ್ಲಿ ಹೋಗಿ ಅಲ್ಲಿಂದ ಪ್ರಾಣದೇವರನ್ನು ಕರೆದುಕೊಂಡು, ಇಲ್ಲಿಂದ ಪ್ರಾಣದೇವರನ್ನು ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಆ ಶಮಿ ವೃಕ್ಷಕ್ಕೆ ಹೋಗಿ ಶಮಿ ವೃಕ್ಷದ ಪೂಜೆಯನ್ನು ಮಾಡಿ ಆ ಶಮಿ ವೃಕ್ಷವನ್ನು ತೆಗೆದುಕೊಂಡು ಬಂದು ವಾದ್ಯ ವೈಭವಗಳಿಂದಾಗಿ ಅದನ್ನು ಬರಮಾಡಿಕೊಳ್ತೇವೆ. ಬಂದ ಬಂದ ಮೇಲೆ ಇಲ್ಲಿ ಪುರಾಣ ಆಗ್ತದೆ. ಆ ಪುರಾಣ ಆದ ಮೇಲೆ ಈ ಲಕ್ಷ್ಮೀ ವೆಂಕಟೇಶ ದೇವರಿಗೆ, ಪದ್ಮಾವತಿ ವೆಂಕಟೇಶ ದೇವರಿಗೆ ಕಲ್ಯಾಣೋತ್ಸವ ಇಲ್ಲಿ ನಡೀತದೆ. ಎಲ್ಲ ಭಕ್ತಾದಿಗಳು ಕೂಡ ಆ ವೆಂಕಟೇಶ ದೇವರ ಹತ್ತು ದಿನಗಳ ಕಾಲ ಏನು ಇಲ್ಲಿ ಉತ್ಸವ ನಡೀತದೆ, ಅವತ್ತಿನ ದಿವಸ ಆ ಲಕ್ಷ್ಮೀ ವೆಂಕ ಪದ್ಮಾವತಿ ಮತ್ತು ವೆಂಕಟೇಶ ದೇವರಿಗೆ ಇಲ್ಲಿ ಬ್ರಹ್ಮ ವಿವಾಹೋತ್ಸವ ನಡೀತದೆ. ನಂತರ ಎಲ್ಲ ಆ ಮತ್ತು ಆರತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ಎಲ್ಲವೂ ಇಲ್ಲಿ ವೈಭವದಿಂದ ನಡೀತದೆ. ಮರುದಿವಸ ಇಲ್ಲಿ ವಿಶೇಷ ಏನಂತಂದರೆ ಏಕಾದಶಿ ಮರುದಿವಸ ಇಲ್ಲಿ ಚಕ್ರಸ್ನಾನ ಅಂತ ಆಗ್ತದೆ. ಏನಂತಂದರೆ ಹತ್ತು ದಿನಗಳ ಕಾಲ ದೇವರು ಹೊರಗಡೆ ಬಂದಿರ್ತಾನೆ, ಉತ್ಸವ ಆಗ್ತದೆ, ಸಂಪ್ರೋಕ್ಷಣ ವಿಧಿ ಅಂತ ಅದು ಕರೀತಾರೆ. ಎಲ್ಲ ಆ ದೇವರಿಗೆ ಶುದ್ಧವಾಗಬೇಕು. ಎಲ್ಲ ಹೊರಗಡೆ ಬಂದಾಗ ಒಳಗಡೆ ಹೋಗೋದಕ್ಕಾಗಿ ಶುದ್ಧ ಪ್ರೋಕ್ಷಣೆ ಮಾಡಬೇಕು. ಆ ರೀತಿಯಾಗಿ ಚಕ್ರಸ್ನಾನ ಅಂತ ಹೇಳ್ಕೊಂಡು ಅವಭೃತ ಸ್ನಾನ ಅಂತ ಇಲ್ಲಿ ಕರೀತಾರೆ. ಗಂಗಾ ಪೂಜೆ, ಮೊಟ್ಟ ಮೊದಲಿಗೆ ಗಂಗಾ ಪೂಜೆ. ಇಲ್ಲಿ ಒಂದು ಬಾವಿ ಇದೆ, ಆ ವೆಂಕಟೇಶ ದೇವರ ಗುಡಿಯ ಒಂದು ಹತ್ತಿರ ಬಾಜು ಒಂದು ಬಾವಿ ಇದೆ. ಅಲ್ಲಿ ಹೋಗಿ ಅಲ್ಲಿಂದ ನೀರು ದೇವರಿಗೆ ಪೂಜೆ ಆಗ್ತದೆ. ನಿತ್ಯದಲ್ಲಿ ದೇವರಿಗೆ ಪೂಜೆಗೆ ಅದೇ ನೀರನ್ನು ಉಪಯೋಗ ಮಾಡ್ತೇವೆ. ಅದಾದ ನಂತರ ಗಂಗಾ ಪೂಜೆಯನ್ನು ಮಾಡಿ ನಂತರ ಆ ಶ್ರೀಭೂ ಸಮೇತ ಲಕ್ಷ್ಮೀ ವೆಂಕಟೇಶ ದೇವರಿಗೆ ಇಲ್ಲಿ ಸಂಪ್ರೋಕ್ಷಣೆ ಅವಭೃತ ಸ್ನಾನ ಅಂತ ಮಾಡ್ತಾರೆ. ಅದಾದ ನಂತರ ಅವತ್ತು ಪುರಾಣ ಮಂಗಳ ಅಂತ ಕರೀತಾರೆ. ನಾವು ದಸರಾ ದಿವಸ ವಿಜಯದಶಮಿ ಪುರಾಣ ಮಂಗಳ ಮಾಡುವುದಿಲ್ಲ. ಮರುದಿವಸ ವಿಜಯದಶಮಿ ಆ the Ekadashi ದಿವಸ ಪುರಾಣ ಮಂಗಳವನ್ನು ಮಾಡಿ ಮರುದಿವಸ ದ್ವಾದಶಿ ದಿವಸ ಪಾರಣೆಯನ್ನು ಮಾಡ್ತಾರೆ. ಅದಾದ ನಂತರ ರಥದ ನೈವೇದ್ಯವನ್ನು ಮಾಡಿ ಮುಂದೆ ರಥವನ್ನು ಒಳಗಿಡುತ್ತೇವೆ. ಹೀಗೆ ಇಷ್ಟು ಹತ್ತು ದಿನಗಳ ಕಾಲ ಇಲ್ಲಿ ಎಲ್ಲ ಭಕ್ತಾದಿಗಳು ಬರ್ತಾರೆ. ಪ್ರತಿ ವರ್ಷ ಎಲ್ಲರೂ ಅವಾಗಿಂದ ಅದು ನಡ್ಕೋತ ಬಂದಿದೆ. ಆ ರೀತಿಯಾಗಿ ಎಲ್ಲ ಬಂದ ಭಕ್ತರು ಕೂಡ ವಿಶೇಷವಾದ ಅನುಗ್ರಹವನ್ನು ಪಡೆದಿದ್ದಾರೆ. ಇಲ್ಲಿ ಸಾಕ್ಷಾತ್ ಪರಮಾತ್ಮ ವಿಶೇಷವಾಗಿದ್ದಾನೆ, ಜಾಗೃತರಾಗಿ ಪರಮಾತ್ಮ ಇದ್ದಾನೆ. ಏನು ಕೆಲಸ ಬೇಕು ಎಲ್ಲ ಭಕ್ತರು ತಮ್ಮ ತಮ್ಮ ಕೆಲಸವನ್ನು ಏನಾಗಬೇಕು ಎಲ್ಲವನ್ನು ಇಲ್ಲಿ ಕೇಳಿಕೊಂಡು ಇಡೀ ಪರಮಾತ್ಮ ಇಲ್ಲ ಕೊಟ್ಟೆ ಕೊಡ್ತಾನೆ, ಯಾವುದೂ ಇಲ್ಲ ಅಂತಿಲ್ಲ. ಎಲ್ಲರಿಗೂ ಪರಮಾತ್ಮ ಬಂದು ಇಲ್ಲಿ ಅನುಗ್ರಹ ಮಾಡ್ತಾನೆ. ಅವರು ಏನೇನು ಮನಸ್ಸಲ್ಲಿ ಅನ್ಕೊಂಡಿರ್ತಾರೋ ಎಲ್ಲ ಕೆಲಸವೂ ಇಲ್ಲಿ ನಡೆದು ಹೋಗ್ತದೆ. ಆ ರೀತಿಯಾಗಿ ಜಾಗೃತವಾಗಿರುವಂತಹ ಶ್ರೀಭೂತ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ಪುರಾತನ ಆಗಿದೆ. ಹಾಗಾಗಿ ಇಲ್ಲಿ ವೈಭವದಿಂದ ಉತ್ಸವ ನಡೀತದೆ ಅಂತ ತಿಳಿಸಿಕೊಡ್ತಾರೆ.